ಕೆಲವು ಕಾರ್ಖಾನೆಯವರು 3300 ರೂಪಾಯಿ ಈಗಾಗಲೇ ಗೋದಾವರಿ ಇರ್ಬೋದು, ಅವರು ಕೂಡ ರೇಟನ್ನು ಹೆಚ್ಚಿ ಪ್ರಾರಂಭ ಮಾಡಿದರು. ಅದು ಗಲಾಟೆ ಆಗಬಾರ್ದಾಗಿತ್ತು, ನಮಗೂ ಅದು ಬೇಜಾರೈತಿ. ಯಾಕಂದ್ರೆ ಅದನ್ನು ನಾವು ರೈತ ಸಂಘದಿಂದ ಒಪ್ಪೋದಿಲ್ಲ ಹೋರಾಟ ಎಂದೂ ಕೂಡ. ನಾವು 10 ದಿವಸ ಲಕ್ಷಾಂತರ ಜನ ದಿವಸ ಸೇರಿ ಕೂಡ 1 ರೂಪಾಯಿಯನ್ನು ಹಾನಿ ಮಾಡದೇ ಇರ್ತಕ್ಕಂಥದ್ದು. ಆ ಗಲಾಟೆಯಲ್ಲಿ ಇವತ್ತು ಕಬ್ಬನ್ನು ಸುಡ್ತಕ್ಕಂಥದ್ದು ಮತ್ತು ಗಾಡಿಗಳನ್ನು ಸುಡ್ತಕ್ಕಂಥದ್ದು, ಅದು ನಮ್ಮ ರೈತರು ನಾವೇ ಸುಟ್ಕೊಂಡ್ರೆ ಅದಕ್ಕೆ ಮರ್ಯಾದೆ ಇರೋದಿಲ್ಲ. ಅದು ಚಳವಳಿ ನಮ್ಮ ಲಕ್ಷಣ ಅಲ್ಲ. ಅದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಆ ಚಳವಳಿಯನ್ನು ಒಪ್ಪದೇ ಇರ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅನಿವಾರ್ಯ ರೀತಿ ನಾವು ಹಂಗೆ ಆ ಚಳವಳಿಗೆ ಕೂಡ ನಾವು ಸ್ಕೋಪ್ ಕೂಡ ಮಾಡಿದವರಲ್ಲ. ಯಾಕಂದ್ರೆ 3300 ರೂಪಾಯಿ ಅವ್ರು ಈಗಾಗಲೇ ಸರ್ಕಾರದ ಏನು ಆಗೈತಿ FRP ಅವರು ಹೊರತುಪಡಿಸಿನ ಅದನ್ನು ಅವ್ರು 3300 ರೂಪಾಯಿ ಹೆಚ್ಚಿದಾರೆ ಅಡ್ವಾನ್ಸ್ ಆಗಿ. ಆದರೂ ಕೂಡ ಅದು 3500 ಬೇಡಿಕೆ ಮಾಡಲಿ, ಆದರೂ ಬೇಡಿಕೆ ವೇದಿಕೆ ಒಳಗಿರಲಿ.
ಇವ್ರು 3500 ಕೊಡಬೇಕು ಅಂತ ಪಟ್ಟಿಡಿದ್ರು.
ನಾವು ಹೋಗಿ ಗಲಾಟೆ ಆಯ್ತಪ್ಪ ಅಂತಂದ್ರೆ ಇವತ್ತು ಹಾನಿ ಆಯ್ತು, ಸುಮಾರು ಕೋಟ್ಯಾಂತರ ರೂಪಾಯಿನ ಇವತ್ತು ನಮ್ಮ ಟ್ರ್ಯಾಕ್ಟರ್ದವ್ರು ಹಾನಿ ಆಗೈತಿ. ಈಗ ಸದಾ ಸರ್ಕಾರ ರಿಪೇರಿ ಮಾಡಿಕೊಟ್ಟಿದ್ದು ಕಾರ್ಖಾನೆಯವ್ರು ಮಾಡಿಕೊಟ್ಟರು, ಅವ್ರ ಆಸೆ ಇರ್ತಾವ, ಅದ್ರ ಮೇಲೆ 10-10 ಲಕ್ಷ ಲೋನ್ ಮಾಡಿರ್ತಾರ. ಅದನ್ನ ಹೋಗಿ ಈಗ ಒಂದು ತಿಂಗಳ ಗಂಟೆ ಗಾಡಿ ರಿಪೇರಿ ಮಾಡಿಸ್ಬೇಕು. ಇವೆಲ್ಲ ಅನಾಹುತಕ್ಕೆ ಈಡ ಅವಶ್ಯಕತೆ ಇಲ್ಲ. ಏನು ಅವಶ್ಯಕತೆ ಐತೆ? ಹೋರಾಟ ನಾವು ಶಾಂತಿಯಿಂದ ಮಾಡಬೇಕು. ಇವತ್ತು ಅಹಿಂಸಾತ್ಮಕ ಹೋರಾಟಗಳನ್ನು ಮಾಡೋದ್ರಿಂದ ಇವತ್ತದ ಹೋರಾಟಕ್ಕೂ ಗೌರವ ಇರೋದಿಲ್ಲ ಮತ್ತು ಸರ್ಕಾರ ಕೂಡ ಇವತ್ತು ನಮ್ಮ ಮ್ಯಾಲ ಬೇರೆ ಅದನ್ನು ಪರಿಣಾಮ ರೀತಿಯೊಳಗೆ ಒಯ್ದಂಥದ್ದಾಗ್ತೈತಿ. ಇವತ್ತು ಆ ರೀತಿ ಮಾಡಬಾರ್ದು. ಇವತ್ತು ಎಲ್ಲ ಹೋರಾಟಗಾರರಲ್ಲಿ ಕೈ ಮುಗಿತೀವಿ, ಏನು ಬೇಕಾದಿರಲಿ ಕೇಳೋಣ, ನಮ್ಮ ಹಕ್ಕೈತೆ. 5,500 ಕೇಳೋಣ ಕಬ್ಬಿನ ಬಿಲ್, ನಾವು 3,500 ಅಷ್ಟೇ ಅಲ್ಲ, ನಾವು 5,500 ರೂಪಾಯಿ ಕೇಳತ್ತು. ನರೇಂದ್ರ ಮೋದಿ ಅವರ ಒಂದು ತೆರಿಗೆ ಹಣದಾಗ 1,000 ಕೊಡಲಿ, ಸಿದ್ದರಾಮಯ್ಯ ಅವರು 1,000 ಕೊಡಲಿ, ಇದು 3,500 ಸುದ್ದ 5,500 ರೂಪಾಯಿ ನಾವು ಕಬ್ಬಿನ ಬಿಲ್ ಕೇಳತ್ತು. ಅದು ಹೋರಾಟ ಕೇಳೋದು ಹಕ್ಕತ್ತಿ, ಕೇಳಬೇಕು. ಆದರೂ ಕೂಡ ಇವತ್ತು ನಾವು ಮಾಡಿ ತೋರಿಸೋದಿಲ್ಲ. ಈಗ ಗುರ್ಲಾಪುರ ಚಳವಳಿ ಒಳಗೆ ವೇದಿಕೆ ಮೇಲೆ ಅಷ್ಟೇ ಕೂತು ಎಲ್ಲೂ ಕೂಡ 10 ರೂಪಾಯಿ ಕೂಡ ಹಾನಿ ಆಗಿಲ್ಲ, ಗಲಾಟೆ ಆಗಿಲ್ಲ. ಲಕ್ಷ ಜನ ಬಂದರೂ ಕೂಡ ಅಲ್ಲಿ ಬಂದಿರತಕ್ಕಂಥ ಜನ ಸುದ್ದಿ ಜಗಾಡಲಿಲ್ಲ ಅಂತ ಒಂದು ಐತಿಹಾಸಿಕ ಚಳವಳಿ ಆಗೈತಿ. ಅದೇ ರೀತಿ ಮಾರ್ಗದಾಗ ಇವತ್ತು ಬಿಜಾಪುರ ಅಲ್ಮೇಲ್ ಕಾರ್ಖಾನೆ ಇರ್ಬೋದು ಮತ್ತು KPR ಕಾರ್ಖಾನೆ ಇರ್ಬೋದು, ಅಲ್ಲಿ ಕೂಡ ಪ್ರತಿಭಟನೆ ಐತಿ. ಇವತ್ತು ಅಲ್ಲಿ ಕೂಡ ಸಾಕಷ್ಟು ಜನ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗೆಲ್ಲ ಭಾಗವಹಿಸತ್ತಾರ, ನಾವೆಲ್ಲ ಭಾಗವಹಿಸತ್ತು. ಇವತ್ತು ನಾನು ಬರುತ್ನಾಗ ಶುಗರ್ ಕಮಿಷನರ್ಗೆ ಮಾತಾಡ್ಕೊಂಡು ಬಂದು ತಕ್ಷಣ ಅದನ್ನು ಕ್ಲಿಯರ್ ಮಾಡ್ರಿ, ಇದು ಸರಿ ಆಗುದಿಲ್ಲ.
ಅಲ್ಲ, ಇಲ್ಲಿದೇನು ಸಮಸ್ಯೆ ಈಗ ಜಮಖಂಡಿ?